ಹಾಯ್ ಹಲೋ, director ನೋಟ್ಗೆ ಸ್ವಾಗತ ಸುಸ್ವಾಗತ.
ಯಾರಪ್ಪ ನೀನು?
ಯಾರಪ್ಪ ಅಂದರೆ ನಿಮ್ಮ ಮುಂದೆ ಕೂತಿರೋ ಹೋಸ್ಟು. ಓಕೆ, ನನ್ನ ಹೆಸರು arun amuktha ಅಂತ. ನನ್ನ ಒರಿಜಿನಲ್ ನೇಮ್ ಅರುಣ್ ಕುಮಾರ್ ಅಂತ. ನಾನು ಬೇಸಿಕಲಿ ದಾವಣಗೆರೆ ಡಿಸ್ಟಿಕ್, ಚನ್ನಗಿರಿ ತಾಲೂಕು, ಚಿಕ್ಕಮಳಲಿ ಅನ್ನೋ ಒಂದು ಪುಟ್ಟ ಹಳ್ಳಿ, ಅಂದರೆ ಒಂದು ಪುಟ್ಟ ಗ್ರಾಮ ಅಂತ ನಾನು ಹೇಳ್ತೀನಿ. ನಮ್ಮೂರಲ್ಲಿ ಆಲ್ಮೋಸ್ಟ್ ಒಂದು 310 320 ಜನ ನಾವಿದ್ದೀವಿ ಓವರಾಲ್ ಎಲ್ಲ ಸೇರಿದ್ರೆ. ಒಂದು ಬೀದಿ ಇರುವಂಥ ಜಾಗ. ಸೊ ನಮ್ಮೂರಿಗೆ ಇವತ್ತಿಗೂ ಬಸ್ ಬರಲ್ಲ, ನ್ಯೂಸ್ ಪೇಪರ್ ಬರಲ್ಲ, ಇಂಟರ್ನೆಟ್ಗೆ ಸ್ಪೆಷಲ್ ಡಿಶ್ ಹಾಕಿ ಇಂಟರ್ನೆಟ್ ಅಂದರೆ ಫೋನ್ ಸಿಗ್ನಲ್ನ ನಾವು ತೊಗೋಬೇಕು ಅಂಥ ಪರಿಸ್ಥಿತಿ ಇದ್ದು ಊರು. ಕಂಪ್ಲೀಟ್ಲಿ ಒಂದು ಇಂಟೀರಿಯರ್ ಜಾಗ ಅಂತಲೇ ಹೇಳ್ಬೋದು. ಆ ಊರಿಂದ ಬಂದಿರೋ ಒಬ್ಬ ಹುಡುಗ. ಸೊ ರೈತಾಪಿ ಕುಟುಂಬ, ಸಣ್ಣ ಹಿಡುವಳಿದಾರರು ಅಂತ ಹೇಳ್ತಾರೆ, ಸಣ್ಣ ರೈತರು ಅಂತ ಹೇಳ್ತಾರೆ, ಆ ಥರ ಫ್ಯಾಮಿಲಿಯಿಂದ ಬಂದಿರೋರು. ಸಿನಿಮಾಗೂ ನಮ್ಮ ಫ್ಯಾಮಿಲಿಗೂ ಯಾವುದೇ ಸಂಬಂಧ ಇಲ್ಲ. ಬಟ್ ಸಿನಿಮಾ ನಮ್ಮಪ್ಪನಿಗೆ ಸಿಕ್ಕಾಪಟ್ಟೆ ಸಿನಿಮಾ ನೋಡೋರು. ಅವತ್ತು ಎಲ್ಲ ಗೊಬ್ಬರ ತರಕ್ಕೆ ಹೋದಾಗ, ಬೀಜ ತರಕ್ಕೆ ಹೋದಾಗ, ಏನಾದರೂ ಮಾರಕ್ಕೆ ಹೋದಾಗ, ಶಿವಮೊಗ್ಗ, ದಾವಣಗೆರೆ, ದುರ್ಗ ಆ ಭಾಗಕ್ಕೆ ಹೋದಾಗ ಅವ್ರಿಗೊಂದು ಸೆಲೆಬ್ರೇಷನ್ನು, ಭದ್ರಾವತಿಗೆ ಹೋದಾಗ ಅಲ್ಲಿ ಸಿನಿಮಾ ನೋಡ್ಕೊಂಬಿಡೋ ಸೆಲೆಬ್ರೇಷನ್ನು. ಮೋಸ್ಟ್ಲಿ ನನಗೆ ನಮ್ಮ ತಂದೆಯಿಂದ ನನಗೆ ಆ್ಯಸ್ ಎ DNA ಪ್ರಕಾರ ಬಂದಿದೆ ಅಂತ ನನ್ನ ಫೀಲು. ಇದು ಒರಿಜಿನಲ್ ನನ್ನ ಇಂಟ್ರೆಸ್ಟ್ ಅಲ್ಲ ಅಂತ ನನಗೆ ಇವತ್ತಿಗೂ ಇವಾಗ ಇತ್ತೀಚೆಗೆ ನನಗೆ ಗೊತ್ತಾಗ್ತಿದೆ ಅಂತ ನನ್ನ ಫೀಲು. ಸೊ ಇಲ್ಲಿಂದ ಆದಮೇಲೆ ಅಲ್ಲೇ ಬೇಸಿಕ್ ಎಜುಕೇಷನ್ ಮುಗಿಯುತ್ತೆ. ಇದ್ರ ಮಧ್ಯೆ ನಾನೊಂದು 4 ವರ್ಷ ಅಗ್ರಿಕಲ್ಚರ್ ಮಾಡ್ತೀನಿ. ಅಗ್ರಿಕಲ್ಚರ್ ಮಾಡಿದ್ಮೇಲೆ ಸೊ ಗೊತ್ತಾಗುತ್ತೆ ರೈತರ ಕೆಲಸ ಸಿಕ್ಕಾಪಟ್ಟೆ ಕಷ್ಟದ ಕೆಲಸ, ಮತ್ತು ಏನು ಪ್ರಾಫಿಟ್ ಇಲ್ಲದೆ ಇರೋ ಜಾಬ್ ಅವತ್ತಿನ ಕಾಲ. ಅಂದರೆ ನಾವು ಅವಾಗ ರಾಗಿ ಬೆಳೀತಿದ್ದ ಕಾಲ, ಆ ಟೈಮಲ್ಲಿ ತುಂಬ ಟಫ್ ಆಗುತ್ತೆ. ನಾವು 3 ಜನ ಮಕ್ಕಳು. ಹಾಗಾಗಿ ಅಲ್ಲಿಂದ ನಾನು 4 ವರ್ಷ ಅಗ್ರಿಕಲ್ಚರ್ ಆದಮೇಲೆ ಏನಾದರೂ ಮಾಡಬೇಕು ಅನ್ನೋಕ್ಕೆ ಶುರು ಆಗುತ್ತೆ. ಆವಾಗ ನಾನು ಮತ್ತೆ ಎಜುಕೇಷನ್ನ ಕಂಪ್ಲೀಟ್ ಮಾಡೋಣ ಅಂದ್ಬಿಟ್ಟು ಸೊ ಬ್ಯಾಂಗ್ಳೂರಿಗೆ ಬರ್ತೀನಿ. ಬ್ಯಾಂಗ್ಳೂರಲ್ಲಿ ಈವ್ನಿಂಗ್ ಕಾಲೇಜ್, ಆವಾಗ ಆರ್ಥಿಕ ಪರಿಸ್ಥಿತಿ ತುಂಬ ಬ್ಯಾಡಾಗಿರುತ್ತೆ, ಮನೆ ಕಡೆ ಏನೂ ಸಪೋರ್ಟ್ ಇರಲ್ಲ. ನಾನು 16 ಏಜಿಂದ ನಾನು ಇಂಡಿಪೆಂಡೆಂಟು. ಸೊ ಬ್ಯಾಂಗ್ಳೂರಿಗೆ ಬಂದು ಈವ್ನಿಂಗ್ ಕಾಲೇಜು ಸೇರ್ಕೊತೀನಿ. ಈವ್ನಿಂಗ್ ಕಾಲೇಜ್ ಸೇರಿಕೊಂಡು ಇಲ್ಲಿ ರೈಲ್ವೆ ಸ್ಟೇಷನ್ನು ಬೇರೆ ಕಡೆ ಕೆಲಸ ಮಾಡೋಕ್ಕೆ ಶುರು ಮಾಡ್ತೀನಿ. ಸೊ 4 ವರ್ಷ ರೈಲ್ವೆ ಸ್ಟೇಷನಲ್ಲೇ ಕೆಲಸ ಮಾಡಿದೆ. ಆ ಟೈಮಲ್ಲಿ ನಾನು ಈವ್ನಿಂಗ್ ಕಾಲೇಜಲ್ಲಿ, ವಿಜಯನಗರ ವಾಸವಿ ಈವ್ನಿಂಗ್ ಕಾಲೇಜಲ್ಲಿ ನಾನು ಡಿಗ್ರಿ ಕಂಪ್ಲೀಟ್ ಮಾಡ್ಕೊತೀನಿ. ಈ ಟೈಮಲ್ಲಿ ಡಿಗ್ರಿ ಕಂಪ್ಲೀಟ್ ಆದಮೇಲೆ ಏನು ಮಾಡಬೇಕು ಏನು ಮಾಡಬೇಕು ಏನು ಮಾಡಬೇಕು ಅಂದ್ಕೊಂಡು ಟೈಮಲ್ಲಿ ಸೊ ಗೊತ್ತಾಗುತ್ತೆ ಅಲ್ಲಿ ಕೆಲವು ಜೂನಿಯರ್ ಆರ್ಟಿಸ್ಟ್ಗಳು ರೈಲ್ವೆ ಸ್ಟೇಷನಲ್ಲಿ ಮಲಗೋಕೆ ಬರೋರು. ಯಾಕೆಂದರೆ ಅಲ್ಲಿ ಇರೋದಕ್ಕೆ ಜಾಗ, ಫುಡ್ಡು ಎಲ್ಲ ಈಸಿಯಾಗಿ ಸಿಗೋದು, ಹಂಗಾಗಿ ಬರೋರು. ಅವರು ನನ್ನ ಕಾಫಿ ಶಾಪ್ ಹತ್ರ, ನಾನು ಕೆಲಸ ಮಾಡೋದು ಕಾಫಿ ಶಾಪ್ ಹತ್ರ ಬಂದು ಸಿನಿಮಾ ಬಗ್ಗೆ ಕತೆಗಳನ್ನ ಹೇಳ್ತಾ ಹೋಗೋರು. ಅಲ್ಲಿ ಹಂಗಿರುತ್ತೆ, ಹಿಂಗಿರುತ್ತೆ, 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 ಹಂಗಿರುತ್ತೆ ಅಂತ ಒಂದು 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 ಕಲ್ಪನೆನೇ ಕಟ್ಟಿಕೊಡೋರು. ಆವಾಗ ನನಗೆ ಮೋಟಿವ್ ಆಗ್ತಾಯಿತ್ತು. ಅಲ್ಲಿ ಎಸ್ಪೆಷಲಿ ಆ ಟೈಮಲ್ಲಿ ನಮಗೆ ಫುಡ್ ಅಂದರೆ ಸಿನಿಮಾದಲ್ಲಿ ಪ್ರೊಡ್ಯೂಸರು, ಹೀರೋ, ಡೈರೆಕ್ಟ್ರಿಗೆ ಒಂದು ದೊಡ್ಡ ಟೇಬಲ್ ಇರುತ್ತೆ. ಟೇಬಲ್ ಮೇಲೆ ಒಂದು 25-30 ಥರ ಊಟಗಳಿರುತ್ತೆ. ವೆಜ್ಜು, ನಾನ್ ವೆಜ್ಜು, ಸ್ವೀಟು, ಹಣ್ಣು ಹಂಪ್ಲುಗಳು. ಇದು ನನ್ನ ಮೈಂಡಲ್ಲಿ ಜಾಸ್ತಿ ಹೋಗ್ತಿದೆ. Because of ಏನಂದರೆ ಅವತ್ತು ಊಟಕ್ಕೆ ಫೈಟ್ ಮಾಡುವಂಥ ಪರಿಸ್ಥಿತಿ ಇತ್ತು, ಹಂಗರ್ ಇತ್ತು, ಹಸಿವು ಜಾಸ್ತಿ ಇತ್ತು. ಹಂಗಾಗಿ ಆ ಪಾಯಿಂಟು ನನಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿತ್ತು. ಅವಾಗ ಓಕೆ, ಇದೇನೋ ಚೆನ್ನಾಗಿದೆಯಲ್ಲ, ಅಲ್ಲಿ ಒಂದು ಚಾಲೆಂಜಿಂಗ್ ಆಗಿದೆಯಲ್ಲ ಅಂತ ಅನ್ನಿಸ್ತು. ಸೊ ಹಂಗಾಗಿ ಸಿನಿಮಾ ಸೇರ್ಕೊಳೋಣ ಅಂತ ಟ್ರೈ ಮಾಡಿದೆ. ಟ್ರೈ ಮಾಡಬೇಕಾದ್ರೆ ಆಕ್ಸಿಡೆಂಟ್ಲಿ ನನಗೇನಾಗೋಗಿತ್ತು, ಎಲ್ಲಿ ಸೇರ್ಕೊಳೋದು, ಯಾರು, ಏನು ಅಂತ ತಳಾಗಿ ಗೊತ್ತಿಲ್ಲ. ಒಂದ್ಸರಿ ನಾನು ಪೇಪರ್ ಓದೋ ಹವ್ಯಾಸ ಇರೋದ್ರಿಂದ ಪೇಪರಲ್ಲಿ ಓದ್ತಿರ್ಬೇಕಾದ್ರೆ ಒಂದಿನ ಫಿಲ್ಮ್ ಇನ್ಸ್ಟಿಟ್ಯೂಟ್ ಅಲ್ಲಿ ಸೇರ್ಕೊಳೋದಕ್ಕೆ ಒಂದು ಅಪ್ಲಿಕೇಶನ್ಸ್ ನೋಡಿದೆ. ಅಪ್ಲಿಕೇಶನ್ ಅಪ್ಲೈ ಮಾಡಿದೆ. ವಿಜಯ ಫಿಲ್ಮ್ ಇನ್ಸ್ಟಿಟ್ಯೂಟಲ್ಲಿ ಹೋಗಿ ಸೇರಿಕೊಂಡೆ. ಗಂಧ ಗಾಳಿ ಏನೂ ಗೊತ್ತಿಲ್ಲ, ಅವ್ರು ಸೇರ್ಕೊಳ್ಳಿ ಅಂತ ಹೇಳಿದ್ರು. ನನಗೆ ಯಾವ್ದ್ರ ಬಗ್ಗೆನೂ ಇಂಟ್ರೆಸ್ಟ್ ಇಲ್ಲ. ಸೊ ಅವರೊಂದು ಕೋರ್ಸ್ ಹೇಳಿದ್ರು, ಈ ಕೋರ್ಸಿಗೆ ಸೇರ್ಕೊಳ್ಳಿ ಹೆಲ್ಪ್ ಆಗುತ್ತೆ ಅಂದ್ರೆ ನಾನು ಕೋರ್ಸಿಗೆ ಸೇರ್ಕೊಂಡು, that is acting course ಆಗಿತ್ತು ಅಂದ್ಕೊತೀನಿ. ನಾನು ಏನಕ್ಕೆ ಹೋಗ್ತಿದ್ದೀನಿ, ಏನು ಮಾಡ್ತಿದ್ದೀನಿ ಅಂತ ಯಾವ ಉದ್ದೇಶನೂ ನನಗೆ ಗೊತ್ತಾಗ್ತಾ ಇರಲಿಲ್ಲ. ಬಟ್ ಅಲ್ಲಿ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು, ಅದನ್ನು ತಿಳ್ಕೊಂಡೆ. ಹೋಗ್ತಾ ಹೋಗ್ತಾ ಒಂದು ವರ್ಷ ಕಂಪ್ಲೀಟ್ ಆಯಿತು. ಒಂದು ವರ್ಷ ಆದಮೇಲೆ ಗೊತ್ತಾಗ್ತಿದ್ದು ಸಿನಿಮಾ ಏನು ಎತ್ತ, ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಯಿತು. ಅಲ್ಲಿಂದ ಪಾಸ್ಔಟ್ ಆಗಿ ಹೊರಗಡೆ ಬಂದಮೇಲೆ ರಿಯಲ್ ಪಿಕ್ಚರು ಶುರು ಆಯಿತು.
ಸಾಕ್ ಸಾಕ್, ಫಿಲ್ಮೋಗ್ರಫಿ ಶುರು ಮಾಡಿ.
<laughs> ಓಕೆ, ಆಫ್ಟರ್ DFA ಮಾಡ್ಕೊಂಡ್ಮೇಲೆ ಅಸಲಿ ದುನಿಯಾಗೆ ಎಂಟ್ರಿ ಕೊಡ್ತೀನಿ. ಎಂಟ್ರಿ ಆದಮೇಲೆ ಶುರು ಆಗುತ್ತೆ ಟಫ್ ಲೈಫ್. ತುಂಬ ಕಡೆ ಹುಡುಕ್ತೀನಿ, ಆ್ಯಕ್ಟಿಂಗ್ ಚಾನ್ಸಿಗೆ ಅಂತ ಹುಡುಕ್ತೀನಿ, ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ತುಂಬ ಹುಡುಕ್ತೀನಿ, ಎಲ್ಲೂ ಸಿಗಲ್ಲ, ಸ್ಟ್ರಗ್ಲಿಂಗ್. ಆಗ ನಾನು ಭಾಮಾ ಹರೀಶ್ ಅವ್ರನ್ನ ಮೀಟ್ ಮಾಡ್ತೀನಿ. ಆವಾಗ ಅವರು ಒಂದು ಸೀರಿಯಲ್ ಮತ್ತು ಸಿನಿಮಾ ಶುರು ಮಾಡೋ ಪ್ಲ್ಯಾನಲ್ಲಿ ಇರ್ತಾರೆ. ಫಸ್ಟು ಸಿನಿಮಾ ಶುರು ಆಗುತ್ತೆ. ಆ ಸಿನಿಮಾ ನೇಮು ಅಯ್ಯೋ ಪಾಂಡು ಅಂತ ಸಿನಿಮಾ. ಚಿದಾನಂದ್ ಅವರು ಫಸ್ಟ್ ಹೀರೋ ಆಗಿ ಲಾಂಚು, ಅವ್ರು ಸಿಕ್ಕಾಪಟ್ಟೆ ಸೀರಿಯಲ್ ಸೂಪರ್ ಡೂಪರ್ ಹಿಟ್ಟು. ಆ ಸಿನಿಮಾದಲ್ಲಿ ನನಗೆ ಆ್ಯಸ್ ಎ ಸೆಟ್ ಬಾಯ್ ಆಗಿ ಕೆಲಸ ಸಿಗುತ್ತೆ. ನಾನು ಅದನ್ನು ಪ್ರೀತಿಯಿಂದ ಒಪ್ಕೊಂಡು ಆ ಸಿನಿಮಾನ ಕಂಪ್ಲೀಟ್ ಮಾಡ್ತೀನಿ. ಆ ಕಂಪ್ಲೀಟ್ ಆದಮೇಲೆ ನಾನು ವರ್ಕ್ ಮಾಡೋ ರೀತಿನ ಗುರುತಿಸಿ ಸೇಮ್ ಪ್ರೊಡ್ಯೂಸರು ನನಗೆ ಅವ್ರದ್ದೊಂದು ಸೀರಿಯಲ್ ಮಾಡ್ತಾರೆ, ಪಾಂಡುರಂಗ ಅಂತ ಸೀರಿಯಲ್. ಆ ಸೀರಿಯಲ್ಗೆ ನನ್ನನ್ನು ಆರ್ಟ್ ಡೈರೆಕ್ಟ್ರು ಮಾಡ್ತಾರೆ. ನಾನು ಇನ್ನೊಂದು ಕಿರಣ್ ಅಂತ ಒಬ್ಬ ಹುಡುಗ ಇರ್ತಾನೆ, ಇಬ್ಬರು ಸೇರಿ ಆ ಸೀರಿಯಲ್ಲಿ ಆರ್ಟ್ ಡೈರೆಕ್ಟ್ರಾಗಿ ಕೆಲಸ ಮಾಡ್ತೀವಿ. ಆ ಕೆಲಸ ಮಾಡ್ತಾ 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 ಒಳಗಡೆ ಇರೋ ಡೈರೆಕ್ಟರ್ ತುಡಿತ ಶುರು ಆಗ್ತಾ ಹೋಗುತ್ತೆ. ಆಗ ನಾನು ಅಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ಸ್ ಇರ್ತಾರೆ, ಡೈರೆಕ್ಟರ್ಸ್ ಇರ್ತಾರೆ, ಕೋ ಡೈರೆಕ್ಟರ್ಸ್ ಇರ್ತಾರೆ, ಅವ್ರಿಗೆ ಕೇಳ್ತಾ ಹೋಗ್ತೀನಿ, ಟಾರ್ಚರ್ ಕೊಡ್ತೀನಿ, ಕೆಲಸ ಕೊಡಿಸಿ, ಕೆಲಸ ಕೊಡಿಸಿ, ಕೆಲಸ ಕೊಡಿ, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ಗೆ ತುಂಬ ಹಿಂದೆ ಬೀಳ್ತೀನಿ. ಬಟ್ ಅಲ್ಲಿ ಎಲ್ಲರೂ ಆಲ್ರೆಡಿ ಇರ್ತಾರೆ, ಹಾಗಾಗಿ ಕೊಡೋದಕ್ಕಾಗಲ್ಲ. ಒಂದು ದಿನ ಏನಾಗೋಗುತ್ತೆ, ಜೈರಾಮ್ ಶೆಟ್ಟಿ ಅಂತ ಒಬ್ಬ ಅಸಿಸ್ಟೆಂಟ್ ಡೈರೆಕ್ಟರ್ ಇರ್ತಾರೆ. ನಾನು ಕೊಡೋ ಟಾರ್ಚರ್ ತಾಳಕ್ಕಾಗದೆ ಅವರು ನನ್ನ ಸುನೀಲ್ ಪುರಾಣಿಕ್ ಅವ್ರ ಹತ್ರ ಕರ್ಕೊಂಡು ಹೋಗ್ಬಿಟ್ಟು, ಈ ಹುಡುಗ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾನೆ ಇಟ್ಕೊಳ್ಳಿ ಅಂದ್ಬಿಟ್ಟು ಅವ್ರ ಜೊತೆ ನನ್ನ ಸೇರಿಸ್ತಾರೆ. ಅಲ್ಲಿಂದ ನಾನು ಪರಂಪರೆ ಅಂತಃಪುರ ಗೀತೆ ಅನ್ನೋ ಸೀರಿಯಲ್ಗೆ ನಾನು ವರ್ಕ್ ಮಾಡೋಕ್ಕೆ ಶುರು ಮಾಡ್ತೀನಿ. ಅಲ್ಲಿಂದ ಅಸಲಿ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಜರ್ನಿ ಶುರು ಆಗುತ್ತೆ. ಇಲ್ಲಿಂದ ಬೇರೆದೇ ಆಟ ಶುರು ಆಗುತ್ತೆ. ಅಲ್ಲಿ ಅವ್ರ ಜೊತೆಗೆ ವರ್ಕ್ ಮಾಡ್ತೀನಿ, 2 ವರ್ಷ ವರ್ಕ್ ಮಾಡ್ತೀನಿ. ಅವರಿಂದ ನಾನು ಪದ್ಮಜರಾವ್ ಹತ್ರ ಬರ್ತೀನಿ. ಅವರು ಡಾಕ್ಯುಮೆಂಟ್ರಿಗಳು, ಗೌರ್ಮೆಂಟ್ ಡಾಕ್ಯುಮೆಂಟ್ರಿಗಳನ್ನ ವರ್ಕ್ ಮಾಡೋಕ್ಕೆ ಶುರು ಮಾಡ್ತಾನೆ. ಅವ್ರ ಜೊತೆಗೆ ಸ್ವಲ್ಪ ದಿನ ಕೆಲಸ ಮಾಡ್ತೀನಿ. ಕೆಲಸ ಆದಮೇಲೆ ಸೊ ಸಿನಿಮಾ ಕಡೆ ಒಲವು ಜಾಸ್ತಿ ಆಗ್ತಾ ಹೋಗುತ್ತೆ. ಯಾಕೆಂದರೆ main focus cinema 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 ಅಂತ ಶುರು ಆಗ್ತಾ ಹೋಗುತ್ತೆ. ಅದ್ರ ಬಗ್ಗೆ ಒಂದು ಕತೆಗಳನ್ನ ಕೇಳ್ತಾ ಇರ್ತೀನಿ, ಅದ್ರ ಬಗ್ಗೆ ಒಂದು ಬಿಗ್ ಡ್ರೀಮ್ಸ್ ಇರುತ್ತೆ, ಅದನ್ನು ಕೇಳ್ತಾ ಹೋಗ್ತೀನಿ. ಆವಾಗ ಮೋಟಿವೇಶನ್ ಅಂತ ಹೇಳಿದ್ರೆ ಉಪೇಂದ್ರ ಸರು ಡೈರೆಕ್ಟರ್ ಆಗಿ ಹೀರೋ ಆಗಿ ಪೀಕಲ್ಲಿದ್ದಿದ್ದ ಟೈಮ್. ಅಲ್ಲಿಂದ ನಾನು ಸಿನಿಮಾ ಶುರು ಮಾಡ್ತೀನಿ. ಆವಾಗ ನನಗೆ ಗೊತ್ತಿರೋ ಡೈರೆಕ್ಟರ್ಸು, ಅಸಿಸ್ಟೆಂಟ್ ಡೈರೆಕ್ಟರ್ಸನ್ನ ತುಂಬ ಹಿಂದೆ ಬೀಳ್ತೀನಿ. ಅವಾಗ ಈಗಿನ ಥರ ಈಸಿ ಇರಲಿಲ್ಲ ಅಸಿಸ್ಟೆಂಟ್ ಡೈರೆಕ್ಟರ್ ಜಾಬು. ಆವಾಗ ನಾನು ನನ್ನ ಕ್ಲೋಸ್ ಫ್ರೆಂಡು ರೂಮ್ಮೇಟು ಸುನೀಲ್ ತಾಳ್ಯ ಅಂತಿದ್ದಾರೆ, ಅವ್ರ ಮುಖಾಂತರ ನಾನು 18 ಕ್ರಾಸ್ ಸಿನಿಮಾಗೆ ಒಂದು ಸಣ್ಣ ಚಾನ್ಸ್ಗೆ ಡೈರೆಕ್ಟರ್ ಹತ್ರ ಗಿಟ್ಟಿಸ್ಕೊಳೋದಕ್ಕೆ ಅವನೊಂದು ಪ್ಲ್ಯಾನ್ ಹೇಳ್ತಾನೆ. ಆ ಪ್ಲ್ಯಾನ್ ಪ್ರಕಾರ ಹೋಗ್ತೀನಿ. ಅಲ್ಲಿ ನನಗೆ ಕೆಲಸ ಗಿಟ್ಟುತ್ತೆ. That is 18 Cross cinema, first cinema. Radhika Pandit ಅವ್ರದ್ದು ಫಸ್ಟ್ ಸಿನಿಮಾ. ಆ ಸಿನಿಮಾಗೆ ಫಸ್ಟು ಸಿನಿಮಾ ಅಂತ ಮಾಡಿದ್ದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆ ಸಿನಿಮಾ. ಆ ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಆ ಸಿನಿಮಾ ಆದಮೇಲೆ ನಾನು ಧೀಮಂತ ಮನುಷ್ಯ ಅಂತ ಸಿನಿಮಾ ಮಾಡ್ತೀನಿ. ಅದಾದಮೇಲೆ ತಮಿಳ್ಗೆ ಹೋಗ್ತೀನಿ, ಅಲ್ಲಿ ಪುದುಚೇರಿ ಅಂತ ಒಂದು ಸಿನಿಮಾ ಮಾಡ್ತೀನಿ. ಅದಾದಮೇಲೆ ಕೋಟೆ ಅಂತ ಸಿನಿಮಾ ಮಾಡ್ತೀನಿ ಪ್ರಜ್ವಲ್ ಅವ್ರದ್ದು. ಅದಾದಮೇಲೆ ಆರಕ್ಷಕ ಅಂತ ಸಿನಿಮಾ ಮಾಡ್ತೀನಿ. ಅದಾದಮೇಲೆ ಆರಕ್ಷಕನ ಬಿಫೋರು ಇದು ಮಲ್ಲಿಕಾರ್ಜುನ ಸಿನಿಮಾ ಮಾಡ್ತೀನಿ ರವಿ ಸರ್ದು. ಅದಾದಮೇಲೆ ಸರ್ಕಸ್ ಸಿನಿಮಾ ಮಾಡ್ತೀನಿ ಗಣೇಶ್ ಸರ್ದು. ಅದಾದಮೇಲೆ ಆರಕ್ಷಕ ಸಿನಿಮಾ ಮಾಡ್ತೀನಿ. ಸಿನಿಮಾ ಮಾಡಾದಮೇಲೆ ನನಗೆ ಡೈರೆಕ್ಷನ್ ಮಾಡಬೇಕು ಡೈರೆಕ್ಷನ್ ಮಾಡಬೇಕು ಅಂತ ತುಡಿತ ಶುರು ಆಗುತ್ತೆ. ಅಲ್ಲಿಂದ ನಾನು ಸ್ಕ್ರಿಪ್ಟ್ನ ಮಾಡಿಕೊಂಡು ಪ್ರೊಡ್ಯೂಸರ್ ಹುಡುಕಕ್ಕೆ ನಾನು ಟ್ರೈ ಮಾಡ್ತೀನಿ. ಅಗೈನ್ ಆರಕ್ಷಕ ಆದಮೇಲೆ 2 ವರ್ಷ ಗ್ಯಾಪ್ ಆಗುತ್ತೆ. 2 ವರ್ಷ ಗ್ಯಾಪ್ ತನಕನೂ ಸ್ಕ್ರಿಪ್ಟ್ ಮಾಡಿಕೊಂಡು ಪ್ರೊಡ್ಯೂಸರ್ನ ಹುಡುಕ್ತೀನಿ ಹುಡುಕ್ತೀನಿ ಹುಡುಕ್ತೀನಿ, ಸಿಗಲ್ಲ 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 ಸಿಗಲ್ಲ. ಇದ್ರ ಮಧ್ಯೆ ಒಂದು 50-60 ಪ್ರೊಡ್ಯೂಸರ್ಗೆ ಕಥೆ ಹೇಳಿರ್ತೀನಿ, ಎಲ್ಲ ಕಡೆ ರಿಜೆಕ್ಷನ್ಸ್ ಆಗುತ್ತೆ. ಕೊನೆಗೆ ಸೈಯದ್ ಹುಸೇನ್ ಅಂತ ನಮ್ಮ ಬಸವರಾಜ್ ವಂಚಯ್ಯ ಅವ್ರ ಥ್ರೂ ನನಗೆ ಅವರು ಕನೆಕ್ಟ್ ಆಗ್ತಾರೆ. ಅಲ್ಲಿ ನನಗೆ ಸಿನಿಮಾ ಅಪ್ರೂವಲ್ ಆಗುತ್ತೆ. ಆ ಸಿನಿಮಾನ ಮಾಡ್ತೀನಿ. ಶ್ರೀ ಮುರಳಿ ಅಕುಲು ಶ್ರೀಕಿ ಸಿನಿಮಾ, ಶ್ರಾವ್ಯ, ಐಶ್ವರ್ಯನಾಗ್, ರೇಖಾ ಈ ಸಿನಿಮಾದ ಮೇನ್ ಸ್ಟಾರ್ ಕ್ಯಾಸ್ಟು. ಈ ಸಿನಿಮಾಗೆ ಏನು ಅಂತ ಹೇಳಿದ್ರೆ, ಆ ಟೈಮಲ್ಲಿ ನನಗೆ ನಾನು ಹೆಂಗಿದ್ದು ತುಂಬ ಸ್ಟ್ರಗಲ್ ಪಡ್ಕೊಂಡು ಮೇಲೆ ಹೋಗಿರೋದ್ರಿಂದ ಒಂದು ಸ್ವಲ್ಪ ಜನ ಆಪರ್ಚುನಿಟಿ ಸಿಕ್ಕಿದೆ, ಒಂದು ಸ್ವಲ್ಪ ಜನ ಟೆಕ್ನಿಷಿಯನ್ಸ್ನ ಇಂಟ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು 24 ಕ್ರಾಫ್ಟನ್ನು ಹೊಸಬ್ರು ತೊಗೋಬೇಕು ಅಂತ ಡಿಸೈಡ್ ಮಾಡಿ 24 ಕ್ರಾಫ್ಟ್ಸನ್ನು ಹೊಸ ಟೆಕ್ನಿಷಿಯನ್ಸ್ನ ಶುರು ಮಾಡಿದೆ. ಅದರಲ್ಲಿ ಸಕ್ಸಸ್ಫುಲ್ 20 ಜನ ಇಂಡಸ್ಟ್ರೀಲಿ ಕೆಲಸ ಮಾಡ್ತಿದ್ದಾರೆ. ಅಷ್ಟು ಜನ ನಾನು ಇಂಡಸ್ಟ್ರಿಗೆ ನಾನು ತೊಗೊಂಬರ್ತೀನಿ ಆ ಸಿನಿಮಾಯಿಂದ. ನಾನು ಅಂತ ಹೇಳಿದ್ರೆ ತಪ್ಪಾಗುತ್ತು, ಅದು ಪ್ರೊಡ್ಯೂಸರ್ ಪರ್ಮಿಷನ್ ಕೊಟ್ಟಿರೋದ್ರಿಂದ ಸಾಧ್ಯ ಆಯಿತು ಅಂತ ನಾನು ಹೇಳೋಕ್ಕೆ ಟ್ರೈ ಮಾಡ್ತೀನಿ. ಸೊ ಅಲ್ಲಿಂದ ಆದಮೇಲೆ ಅಸಲಿ ಪ್ರಾಬ್ಲಮ್ ಶುರು. ಸಿನಿಮಾ ಅಂತ ಸಕ್ಸಸ್ಫುಲ್ ಆಗಲ್ಲ, ಕ್ರಿಟಿಕಲಿ ತುಂಬ ಅಕ್ಲೈಮ್ ಆಗುತ್ತೆ, ಕಮರ್ಷಿಯಲಿ ದುಡ್ಡು ಬರೋಲ್ಲ ಪ್ರೊಡ್ಯೂಸರ್ಗೆ. ಬಟ್ ನನಗೆ ನೇಮು ಫೇಮ್ ಅಂತ ಬರುತ್ತೆ, ಸಣ್ಣ ಪುಟ್ಟ ಆಪರ್ಚುನಿಟಿಗಳು ಬರೋಕ್ಕೆ ಶುರು ಆಗುತ್ತೆ. ಬಟ್ ಯಾವುದೂ ವರ್ಕೌಟ್ ಆಗಲ್ಲ, ಸಿನಿಮಾ ಮಾಡೋಕ್ಕೆ ಆಗಲ್ಲ. 10 ವರ್ಷ ಸಿನಿಮಾ ಮಾಡೋಕ್ಕೆ ಆಗಲ್ಲ. ಬಟ್ ಸಿನಿಮಾ ಮಾಡ್ತೀನಿ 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 ಅಂತ ತುಂಬ ಓಡಾಡ್ತೀನಿ. I meet almost 200ರಿಂದ 300 ಪ್ರೊಡ್ಯೂಸರ್ನ ಮೀಟ್ ಮಾಡಿರ್ತೀನಿ, ಮಾತಾಡಿರ್ತೀನಿ, ಕಮ್ಯುನಿಕೇಟ್ ಮಾಡಿರ್ತೀನಿ. ಎಷ್ಟೋ ಪ್ರಾಜೆಕ್ಟ್ಗಳು ಅಡ್ವಾನ್ಸ್ಗಳಾಗುತ್ತೆ, ಕಮಿಟ್ ಆಗ್ತೀನಿ, ಡ್ರಾಪ್ ಆಗುತ್ತೆ. ಇದ್ರ ಮಧ್ಯೆ ಹೊರಗಡೆ ಬಂದಿರೋದು ಸ್ವಲ್ಪ, ಹೇಳೋದಕ್ಕೆ ಆಗದಿರೋದು ಸ್ವಲ್ಪ ಇದೆ. ಈ ಜರ್ನಿಲಿ ನನಗೆ ಒಂದು ಸಿನಿಮಾಗೆ ಕತೆ ಬರೆಯೋ ಆಪರ್ಚುನಿಟಿ ಸಿಗುತ್ತೆ. That's called Veera Ranachandi, Ragini ಅವ್ರ ಸಿನಿಮಾ. ಆನಂದ್ ಪಿ ರಾಜು ಅವರು ಅವಕಾಶ ಮಾಡಿಕೊಡ್ತಾರೆ. ಕುಪ್ಪುಸ್ವಾಮಿ ಅಂತ ಪ್ರೊಡ್ಯೂಸರು, ಈ ಮುಖಾಂತರ ಅವರಿಗೆ ನಾನು ಥ್ಯಾಂಕ್ಸನ್ನು ಹೇಳ್ತೀನಿ. ಸೊ ಅದು ಮುಗಿದಾದ್ಮೇಲೆ ಕತೆಗಾರ ಆಗಿ ಕೆಲವು ಆಪರ್ಚುನಿಟೀಸ್ ಬರುತ್ತೆ, ಮತ್ತು ಕೆಲವು ಸ್ಕ್ರಿಪ್ಟ್ ಡಿಸ್ಕಷನ್ಸ್ಗೆ ಬರುತ್ತೆ, ಸ್ಕ್ರೀನ್ ಪ್ಲೇಗೆ ಬರುತ್ತೆ, ಅದನ್ನು ವರ್ಕ್ ಮಾಡ್ತೀನಿ. ಅದ್ರ ಜೊತೆಗೆ ಒಂದು ಸೂಪರ್ ಗೋಲ್ಡನ್ ಆಪರ್ಚುನಿಟೀಸ್ ಒಂದು ಬರುತ್ತೆ. ಜಿಂದಾ ಅನ್ನೋ ಒಂದು ಸಿನಿಮಾ ಶುರು ಆಗುತ್ತೆ. ಆ ಮುತ್ಸಂಜೆ ಮಹೇಶ್ ಅವರು ಡೈರೆಕ್ಟರು, ದತ್ತು ಸರ್ ನನಗೆ ಪ್ರೊಡ್ಯೂಸರ್ ತುಂಬ ಕ್ಲೋಸು. ಆ ಪ್ರೊಡ್ಯೂಸರು ಆ ಸಿನಿಮಾದಲ್ಲಿ ನನಗೆ ಆ್ಯಕ್ಟ್ ಮಾಡೋದಕ್ಕೆ ಹೇಳ್ತಾರೆ. ಸೊ ನಾನು ಆ್ಯಕ್ಟ್ ಮಾಡಿದ 4 ಜನ ಹೀರೋ ಅಲ್ಲಿ ಒನ್ ಆಫ್ the hero ಮಾಡ್ತೀನಿ. ನನಗೆ ಖುಷಿ ಆಗುತ್ತೆ ಹೇಳ್ಕೊಳೋದಕ್ಕೆ. So I am very happy. ಆ ಪಿಕ್ಚರಲ್ಲಿ ನಾನು ಆ್ಯಕ್ಟ್ ಮಾಡ್ತೀನಿ. ಮೇಘನಾ ರಾಜು ಹೀರೋಯಿನು. ಅದೊಂದು ಕ್ಲಾಸಿಕ್ ಕಲ್ಟ್ ಸಿನಿಮಾ, ಫಾರೆಸ್ಟಲ್ಲಿ ನಡೆಯುವಂಥ ಒಂದು ಕತೆ. ಅದ್ರಲ್ಲಿ ಆ್ಯಕ್ಟ್ ಮಾಡ್ತೀನಿ. ಗ್ರ್ಯಾಂಡ್ ರಿಲೀಸ್ ಆಗುತ್ತೆ ಸಿನಿಮಾ. ಓಕೆ ಓಕೆ ಅಂತ ಅನ್ಸುತ್ತೆ. ಬಟ್ ನನಗೆ ಆ್ಯಕ್ಟಿಂಗ್ ಜರ್ನಿ, ಆ್ಯಕ್ಟರ್ದು ವ್ಯಾಲ್ಯೂಸ್ ಆಗಿರ್ಬೋದು, ಆ್ಯಕ್ಟರ್ ಟಫು, ಆ್ಯಕ್ಟರ್ ಸ್ಟ್ರಗ್ಲಿಂಗ್ಸು ಆ ಸಿನಿಮಾಯಿಂದ ನನಗೆ ತುಂಬ ಹತ್ರ ಆಗುತ್ತೆ. ಏಕೆಂದರೆ ನಾವು ಡೈರೆಕ್ಟ್ ಮಾಡಬೇಕಾದ್ರೆ ಈಸಿಯಾಗಿ ಹೇಳ್ಬಿಡ್ತೀವಿ, ಆ್ಯಕ್ಟ್ ಮಾಡೋದು one of the most tough job. ಇಲ್ಲಾಂದರೆ ಎಲ್ಲರೂ ಆ್ಯಕ್ಟರ್ ಆಗಿಬಿಟ್ಟಿರೋರು. ಸೊ ಹಾಗಾಗಿ ಆ ಸ್ಪೇಸ್, ಅವ್ರಿಗೆ ಏನು ಸ್ಪೇಸ್ ಕೊಡಬೇಕು ಅನ್ನೋದು ನನಗೆ ಆ ಮುಖಾಂತರ ನನಗೆ ಪರ್ಸನಲ್ ಅನುಭವ ಆಯಿತು. ಅದಾದಮೇಲೆ ಮುಂಚೆನೂ ನನಗೆ ಆ್ಯಕ್ಟರ್ ಬಗ್ಗೆ ತುಂಬ ಗೌರವ ಆಯಿತು. ಆ ಸಿನಿಮಾ ಮಾಡಿದ್ಮೇಲೆ ನನಗೆ ಇನ್ನೂ ಹೆಚ್ಚು ಗೌರವ ನನಗೆ ಆಯಿತು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಅದಾದಮೇಲೂ ಸಣ್ಣ ಪುಟ್ಟ ಸಿನಿಮಾಗಳು ಕರೀತಾಯಿದ್ರು, ಕೆಲವು ಮಾಡಿದ್ದೀನಿ, ಕೆಲವು ಮಾಡೋಕ್ಕಾಗಿಲ್ಲ. ಹೇಳ್ಕೊಳೋ ಅಂತ ಯಾವುದು ಪಾತ್ರಗಳು ದೊರಕಿಲ್ಲ. ಯಾವ್ದಾದ್ರು ಮುಂದೆ ಸಿಕ್ಕರೆ ಡೆಫಿನೆಟಾಗಿ ಮಾಡ್ತೀನಿ. ಅದಾದಮೇಲೆ TV ಸೀರಿಯಲ್ಗಳಿಗೆ ವರ್ಕ್ ಮಾಡ್ತೀನಿ, ಬ್ಯಾಕ್ ಡ್ರಾಪಲ್ಲಿ ರಿಯಾಲಿಟಿ ಶೋ ವರ್ಕ್ ಮಾಡ್ತೀನಿ, ಅಡ್ವರ್ಟೈಸ್ಮೆಂಟ್ ಕಂಪ್ನಿ ವರ್ಕ್ ಮಾಡ್ತೀನಿ. ಅದಾದಮೇಲೆ ಲೈಫ್ 360 ಅಂತ ಒಂದು ಮ್ಯಾಗ್ಝಿನಿಗೆ ನಾನು ಕೆಲಸ ಮಾಡ್ತೀನಿ, ಒಂದು ಪ್ರೊಡಕ್ಷನ್ ಹೌಸು ಮಾಡ್ತೀನಿ. ಕಾರ್ಪೊರೇಟ್ ಪ್ರೊಡಕ್ಷನ್ ಹೌಸ್ ಅಂದ್ಬಿಟ್ಟು ಒಂದು 10 CR ಬಜೆಟ್ದು ಒಂದು ಪ್ರೊಡಕ್ಷನ್ ಹೌಸು ಓಪನ್ ಆಗುತ್ತೆ. ಅಲ್ಲಿ CEO ಆಗಿ ಕುತ್ಕೊತೀನಿ. ಸೊ ಅದು ವರ್ಕ್ ಆಗಲ್ಲ. ಸೊ ಕಾರಣಾಂತರದಿಂದ ಡ್ರಾಪ್ ಆಗ್ತಾ ಹೋಗುತ್ತೆ. ಈ ಥರದ್ದು ಸಿಕ್ಕಾಪಟ್ಟೆ ಡ್ರಾಪ್ ಆಗ್ತಾ ಹೋಗುತ್ತೆ. ಆಮೇಲೆ ಒಂದು ಗ್ರೀನ್ ಮ್ಯಾಟ್ ಸ್ಟುಡಿಯೋ ನಡೆಸ್ತೀನಿ. ಮತ್ತು ಅಡ್ವರ್ಟೈಸಿಂಗ್ ಏಜೆನ್ಸಿ, ಅಂದರೆ ಹಿಂದೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದಾಗ ಅನುಭವ ಇರೋದ್ರಿಂದ ನಾನೇ ಇಂಡಿಪೆಂಡೆಂಟಾಗಿ ಬ್ರ್ಯಾಂಡಿಂಗು, ಕಾರ್ಪೊರೇಟ್ ವಿಡಿಯೋ, ಆ್ಯಡ್ಸು ಮಾಡೋಕ್ಕೆ ಶುರು ಮಾಡ್ತೀನಿ. ಸಣ್ಣ ಪುಟ್ಟ ಲೈಫಿಗೆ ನಡೀತಿರುತ್ತೆ. ಸೊ ಏನು ತೊಂದರೆ ಇರಲ್ಲ. ಬಟ್ ಮಾನಸಿಕವಾಗಿ, ಫೈನಾನ್ಷಿಯಲಿ ಮತ್ತು ಮಾನಸಿಕವಾಗಿ ತುಂಬ ಡಿಸ್ಟರ್ಬ್ ಆಗೋಗ್ಬಿಡುತ್ತೆ. ಸೊ ಇದು ಕರೋನಾ ಬರೋ ಅಷ್ಟೊತ್ತಿಗೆ ಕಂಪ್ಲೀಟ್ಲಿ ಝೀರೋ ಬಂದ್ಬಿಡುತ್ತೆ ಲೈಫ್. ಸೊ ಇಲ್ಲಿಂದ ಹೊಸ ಲೈಫ್ ಶುರು ಮಾಡಬೇಕು ಅಂತ ಅಂದ್ಕೊತೀನಿ. ಕಂಪ್ಲೀಟ್ ಅಲ್ಲಿಂದ ಮಾನಸಿಕವಾಗಿ ಟ್ರಾಪ್ ಆಗ್ತಾ ಹೋಗುತ್ತೆ. ಸೊ ಏನೋ ಮಾಡಬೇಕು ಏನೋ ಮಾಡಬೇಕು ಅಂದ್ಕೊಂಡು ತುಡಿತಾ ಮತ್ತೆ ಶುರು ಆಗ್ತಾ ಹೋಗುತ್ತೆ. ಸ್ಟಾರ್ಟ್ ರೀ ಲೈಫ್ ಅಂತ ಶುರು ಆಗುತ್ತೆ. ಮತ್ತು ಅಲ್ಲಿಂದ ಪ್ರೊಡ್ಯೂಸರ್ ಹುಡುಕಕ್ಕೆ ಶುರು ಮಾಡ್ತೀನಿ. ಅಲ್ಲಿ ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಪ್ರೊಡ್ಯೂಸರ್ ಸಿಗ್ತಾರೆ, ಸುಬ್ರಹ್ಮಣ್ಯ ಕುಕ್ಕೆ ಸರ್ ಹಾಗೆ ಶಿವಲಿಂಗೇಗೌಡರು ಸಿಗ್ತಾರೆ. ಇವರಿಗೆ ನಾನು ಸ್ಪೆಷಲ್ thanks ಹೇಳಬೇಕು. ನನಗೆ ತುಂಬ ಪ್ರೀತಿಯಿಂದ ಸಿನಿಮಾ ಕೊಡ್ತಾರೆ, ಸಿಕ್ಕಾಪಟ್ಟೆ ಒಳ್ಳೆ ಪ್ರೊಡ್ಯೂಸರು. ಹಾಗೆ ನನ್ನ ಸೈಯದ್ ಹುಸೇನ್ ಸರ್ ಇದ್ದಾರಲ್ಲ, ಲೂಸ್ಗಳು ಪ್ರೊಡ್ಯೂಸರು, ಅವರು ಸಿಕ್ಕಾಪಟ್ಟೆ ಒಳ್ಳೆ ಪ್ರೊಡ್ಯೂಸರು. ಗಾಡ್ ಲಕ್ಕಿಲಿ ನನಗೆ ಸಿಕ್ಕಾಪಟ್ಟೆ ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಾರೆ. ನಾನು ಯಾವತ್ತೂ ಲೈಫಲ್ಲಿ ಸೈಯದ್ ಹುಸೇನ್ ಅವರ ಮತ್ತು ವಿದ್ಯಾರ್ಥಿ ಪ್ರೊಡ್ಯೂಸರ್ ನಾನು ಯಾವತ್ತೂ ಮರೆಯಂಗಿಲ್ಲ. ಆ ಗ್ರ್ಯಾಟಿಟ್ಯೂಡ್ ಟಿಲ್ my death ನನಗಿರುತ್ತೆ. ಅವರಿಲ್ಲ ಅಂದರೆ ಈ ಲೈಫ್ ನನಗೆ ಇರ್ತಿರ್ಲಿಲ್ಲ ಅಂತ ನಾನು ಭಾವಿಸ್ತೀನಿ. ಸೊ ಅದಾದಮೇಲೆ ವಿದ್ಯಾರ್ಥಿ ವಿದ್ಯಾರ್ಥಿನ ಸಕ್ಸಸ್ಫುಲ್ ಆಗುತ್ತೆ, ಸಕ್ಸಸ್ಫುಲ್ಲಾಗಿ ಸಿನಿಮಾ ಕಂಪ್ಲೀಟ್ ಆಗುತ್ತೆ. ಈ ಸಿನಿಮಾಯಿಂದ ನಿಮಗೆ ಇಬ್ಬರು ಹೀರೋ, ಸಾರಿ ಮೂರು ಜನ ಹೀರೋ, ಇಬ್ಬರು ಹೀರೋಯಿನ್ನ ಲಾಂಚ್ ಮಾಡ್ತೀನಿ. ಹೀರೋಯಿನ್ ಫಸ್ಟ್ ಹೇಳ್ಬಿಡ್ತೀನಿ, ಭಾವನಾ ಅಪ್ಪು, ಎಗೈನ್ ಮಾನಸ್ವಿ ಅಂತ ಹೀರೋಯಿನ್ ಲಾಂಚ್ ಆಗ್ತಾರೆ. ಎಗೈನ್ ಹೀರೋ ಅಮರ್ ವಿವಾನ್, ಎಲ್ರಿಗೂ ಗೊತ್ತಿರುತ್ತೆ, CS Chandan Shetty. Chandan Shetty first debut cinema ಇದಾಗುತ್ತೆ. ಅವ್ರದ್ದು ಶೂಟ್ ಆಗಿರುತ್ತೆ ಕೆಲವು ಸಿನಿಮಾ, ಬಟ್ ಕಾರಣಾಂತರದಿಂದ ರಿಲೀಸ್ ಆಗಿರಲ್ಲ. ಹಾಗಾಗಿ ತೆರೆಗೆ ಬಂದಿದ್ದ ಮೊಟ್ಟ ಮೊದಲನೆಯ ಸಿನಿಮಾ ಇದಾಗುತ್ತೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇಲ್ಲಿಂದ ಸೊ ಸಿನಿಮಾ ಆದಮೇಲೆ ಸರ್ಕಮ್ಟೆನ್ಸಸ್ಸು ತುಂಬ ಬ್ಯಾಡಾಗಿ ನಡೀತದೆ ಸಿನಿಮಾ ಇಂಡಸ್ಟ್ರಿದು. ಅಂದರೆ ಕಮರ್ಷಿಯಲಿ ಏನೂ ಮಾಡೋಕ್ಕಾಗ್ತಿಲ್ಲ, ಕಮರ್ಷಿಯಲಿ ಡೌನ್ಫಾಲಲ್ಲಿ ಹೋಗ್ತಿದೆ. ಯಾವ ಸಿನಿಮಾ ಮಾಡೋದು ರಿಟರ್ನ್ಸ್ ಇಲ್ಲ, ರೈಟ್ಸ್ಗಳನ್ನ ಮಾರೋಕ್ಕಾಗ್ತಿಲ್ಲ, OTT, TV, distributions. ಹಾಂ, ಇನ್ನೊಂದು ಹೇಳೋದು ಮರ್ತುಬಿಟ್ಟೆ. ಇದ್ರ ಮಧ್ಯೆ ನಾನು ಜಾಕ್ ಮಂಜು ಸರ್ ಹತ್ರ ಮೈಸೂರು ಟಾಕೀಸಲ್ಲಿ ಡಿಸ್ಟ್ರಿಬ್ಯೂಷನಲ್ಲಿ ಕೆಲಸ ಮಾಡಿದೆ ಒಂದೆರಡು ವರ್ಷ. ಸಿನಿಮಾಗಳನ್ನ ಮಾರ್ಕೆಟ್ ಮಾಡ್ತಿದ್ದೆ. ಸೊ ಅಲ್ಲಿ ನನಗೊಂದು ಡಿಸ್ಟ್ರಿಬ್ಯೂಷನ್ ಅನುಭವ ಸಿಕ್ತು. ಇದಕ್ಕೆ ಸ್ಪೆಷಲ್ thanks ಮಂಜು ಸರ್ ಗೆ ನಾನು ಹೇಳ್ತೀನಿ. ಸೊ ಈ ಎಲ್ಲ ಅನುಭವ ಆದಮೇಲೂ ಸಿನಿಮಾ ಮಾಡೋದು ತುಂಬ ಟಫ್ ಅನ್ನೋಕ್ಕೆ ಶುರು ಆಯಿತು ನನಗೆ. So I take a gap. ನನಗೆ ತುಂಬ ಗ್ಯಾಪ್ ಬೇಕು, ಏನೋ ಏನೋ ಇಲ್ಲಿ ಮತ್ತೆ ಕಲಿಯೋದಿದೆ, ನಾನು ಇದುವರೆಗೂ ಮಾಡಿದ್ದೇನೂ ಸರಿಯಿಲ್ಲ ಅಂತ ಅನ್ಸೋಕ್ಕೆ ಶುರು ಆಗೋಯ್ತು, ವೇಸ್ಟ್ ಅನ್ಸೋಕ್ಕೆ ಶುರು ಆಗೋಯ್ತು. ಸೊ ಮತ್ತೇನು ಕಲಿಬೇಕು ಅನ್ನೋ ಶುರು ಮಾಡಿದಾಗ I take A grab ಅಂತ ಹೇಳ್ಬಿಟ್ಟು ಈಗ ಒಂದು ಹೊಸ ಪ್ರಯತ್ನದಿಂದ ನಿಮ್ಮ ಮುಂದೆ ಕೂತಿದ್ದೀನಿ. ಆ ಪ್ರಯತ್ನನೇ director note. ಏನಕ್ಕೆ ಅಂದರೆ ನನಗೆ 16 ವರ್ಷದ ಎಕ್ಸ್ಪೀರಿಯೆನ್ಸು ಈ ಲ್ಯಾಂಡಲ್ಲಿ TV, cinema, serial, reality show, advertising, ಇದ್ರ ಮಧ್ಯೆ ಸಣ್ಣ ಪುಟ್ಟದಾಗೆ ಡ್ರಾಮಾ, ಇಷ್ಟು ಎಕ್ಸ್ಪೀರಿಯೆನ್ಸ್ನ ನನ್ನ ಎಕ್ಸ್ಪೀರಿಯೆನ್ಸ್ ಗುಡ್ ಬ್ಯಾಡ್ ನಿಮ್ಮ ಮುಂದೆ ಹೇಳೋದಕ್ಕೆ ನಾನು ಈ ವೇದಿಕೆನ ನಾನು ಕ್ರಿಯೇಟ್ ಮಾಡಿದ್ದೀನಿ. ಹಾಗಾಗಿ ಇಲ್ಲಿ ತುಂಬ ಪ್ರತಿಭಾವಂತರಿದ್ದಾರೆ, ಅವ್ರನ್ನೆಲ್ಲ ನಿಮ್ಮ ಮುಂದೆ ತರೋದು ನನ್ನ ಜವಾಬ್ದಾರಿಯಾಗಿರುತ್ತೆ. ಮತ್ತು ಒಂದು ಸಪೋರ್ಟಿವ್ ಆಗಿ ಟ್ಯಾಲೆಂಟ್ಗಳಿಗೆ ಬ್ಯಾಕ್ಗ್ರೌಂಡ್ ಸಪೋರ್ಟ್, ಯಾಕೆ ನಾವು ಹಳ್ಳಿಯಿಂದ ಬಂದಾಗ ನಮಗಿಲ್ಲಿ ಏನೂ ಸಪೋರ್ಟ್ ಇರಲಿಲ್ಲ, ಒಂದು ನಂಬರ್ ಕೇಳಬೇಕು ಆಗಿದ್ದು ತುಂಬ ಟಫ್ ಇತ್ತು. ಇವತ್ತು ಅಕ್ಸೆಸ್ ತುಂಬ ಈಸಿ, ಆದರೂ ತುಂಬ ಟ್ಯಾಲೆಂಟ್ ಪ್ರತಿಭೆಗಳು ಸಿನಿಮಾ ಬಿಟ್ಟು ಆಚೆ ಹೋಗ್ತಿದ್ದಾರೆ ಮತ್ತು ಇಲ್ಲಿರೋರ್ಗೂ ಒಂದು ಅವಕಾಶ ಸಿಗ್ತಿಲ್ಲ. ಅವ್ರನ್ನ ನಿಮ್ಮ ಮುಂದೆ ತಂದು ನಿಮಗೆ ಪರಿಚಯ ಮಾಡಿಕೊಡೋದು ನನ್ನ ಮೂಲ ಉದ್ದೇಶ ಆಗಿದೆ. ಇಲ್ಲಿ ಆಡಿಷನ್ ವಿಚಾರ ಆಗಿರ್ಬೋದು, ಡೈರೆಕ್ಷನ್ ವಿಚಾರ, actor, technicians, camera, studios, Telugu industry ಏನು ನಡೀತಿದೆ, ತಮಿಳ್ ಇಂಡಸ್ಟ್ರಿ ಏನು ನಡೀತಿದೆ, ಇಂಡಿಯನ್ ಇಂಡಸ್ಟ್ರಿ ಏನು ನಡೀತಾ ಇದೆ, ಏನು ತಪ್ಪು ಸರಿ ಎಲ್ಲದನ್ನೂ ನಿಮ್ಮ ಅಂದರೆ 360 ಡಿಗ್ರಿ ಅಂತ ಹೇಳ್ತೀನಿ. ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯ 360 ಡಿಗ್ರಿ ನೀವು ನಿಮ್ಮ ಮುಂದೆ ಹೇಳಬೇಕು ಅಂತಿದ್ದೀನಿ. ಅದ್ರ ಜೊತೆಗೆ ಮೋಟಿವೇಶನಲ್ಲಿ ಕೆಲವು ವ್ಯಕ್ತಿಗಳು, ಕೆಲವು ಬಿಸ್ನೆಸ್ಗಳು ಮೋಟಿವೇಟ್ ಮಾಡೋದು, ಆ ಮೋಟಿವೇಟ್ ವ್ಯಕ್ತಿಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ನಾನು ಟ್ರೈ ಮಾಡ್ತೀನಿ. This is my ideology. ಇದ್ರ ಮೇಲೆ ನಾನು ನಿಮ್ಮ ಮುಂದೆ ಕೂತು ಇನ್ನು ಮುಂದೆ ನನಗೆ ಗೊತ್ತಿರೋ ವಿಷಯಗಳನ್ನ ನಿಮ್ಮ ಮುಂದೆ ತರೋದಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ನನಗೆ ಬೇಕಾಗುತ್ತೆ. ಏಕೆಂದರೆ ನಾನೊಂದು ಪುಟ್ಟ ಹುಡುಗ. ಇದನ್ನು ನಾನು ಸಕ್ಸಸ್ಫುಲ್ಲಾಗಿ ಮಾಡಬೇಕು ಅಂದರೆ ನೀವು ಶೇರ್ ಮಾಡಬೇಕು, ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು. ನಿಮ್ಮ ಪ್ರೋತ್ಸಾಹ ನನಗೆ ಬೇಕಾಗುತ್ತೆ. ನಾನೇನಾದ್ರು ತಪ್ಪು ಮಾಡಿದ್ರೆ ತಿದ್ದಿ ಬುದ್ಧಿ ಹೇಳಿ, ಅದಕ್ಕೆ ಕಮೆಂಟ್ ಬಾಕ್ಸ್ ಓಪನ್ ಇರುತ್ತೆ, ನಾನು ಅದನ್ನು ತಿದ್ಕೊತೀನಿ. ಯಾಕೆಂದರೆ ಇದುವರೆಗೂ ನಾವೇನು ಸಕ್ಸಸ್ಫುಲ್ ಅಲ್ಲ, ಇದುವರೆಗೂ ಬರೀ ತಪ್ಪೇ ಆಗೋಗಿದೆ, ಸಕ್ಸಸ್ನ ನೋಡೇ ಇಲ್ಲ ನಾನು. ಹಾಗಾಗಿ ಇನ್ನೂ ಏನು ತಪ್ಪಾಗ್ಬೋದು ನಂಗೆ ಗೊತ್ತಿಲ್ಲ ನನಗೆ. ಓಕೆ, ಹಂಗಾಗಿ ಒಂದು ಸಕ್ಸಸ್ ಕಡೆ ಜರ್ನಿ, ನನ್ನ ಯೂಟ್ಯೂಬ್ ಜರ್ನಿ ಶುರುವಾಗಲಿ ಅಂತ ನಾನು ಅಂದ್ಕೊಂಡು ನಿಮ್ಮ ಮುಂದೆ ಕೂತಿದ್ದೀನಿ. ನಿಮ್ಮ ಪ್ರೀತಿ, ವಿಶ್ವಾಸ, ಸಪೋರ್ಟ್ ಈ arun amuktha ಮೇಲೆ ಇರಲಿ, ನನ್ನ ಯೂಟ್ಯೂಬ್ ಚಾನಲ್ ಮೇಲೆ ಇರಲಿ, ನನ್ನ ಟೀಮ್ ಮೇಲೆ ಇರಲಿ ಅಂತ ನಿಮ್ಮನ್ನು ಕೇಳ್ಕೊತೀನಿ. Love you, share, subscribe, ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Love you all.